ಎಲ್ರಿಗೂ ನಮಸ್ಕಾರ. ಈ ದಿನ ತೊಂಡಳ್ಳಿಯಲ್ಲಿ ಸುನಂದಮ್ಮ ಎಂಬುವರಿಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಮನೆ ಜೀರ್ಣೋದ್ಧಾರವನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ನಮ್ಮ ಈ ಊರಿನ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂದರೆ ಎಷ್ಟೋ ಜನ ಸಮಾಜ ಸೇವಕರು ತಾಲೂಕು ಬರ್ತಾ ಇದ್ದಾರೆ, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾದ ಸಮಾಜ ಸೇವೆ ಅಂದರೆ ಇದು. ಯಾಕೆ ಅಂದರೆ ಎಷ್ಟೋ ಜನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಇಂಥ ಜನರನ್ನು ಗುರುತಿಸಿ ಅವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟು ಮುತುವರ್ಜಿ ವಹಿಸಿ ತಾಲೂಕಿನಾದ್ಯಂತ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಶಾಲೆ ಅಭಿವೃದ್ಧಿ ವಿಷಯ ಆಗ್ಬೋದು, ಮತ್ತು ಹಳ್ಳಿಗಳಲ್ಲಿ ಏನೇ ಮೂಲಭೂತ ಸೌಲಭ್ಯ ವಿಷಯದ ಆಗ್ಬೋದು, ಸುಣ್ಣ ಬಣ್ಣ ವಿಷಯಗಳಾಗ್ಬೋದು, ಎಲ್ಲದರಲ್ಲೂ ಸಹಕಾರ ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಸಮಾಜ ಸೇವೆ, ಇಂಥ ಸಮಾಜ ಸೇವೆ ಮಾಡಬೇಕು. ಯಾಕೆ ಅಂದರೆ ತಾಲೂಕಿನಲ್ಲಿ 440 ಹಳ್ಳಿಗಳಿದ್ದು, ಹಳ್ಳಿಗಳಲ್ಲಿ ಇಂಥ ಪರಿಸ್ಥಿತಿ ಕೂಡ ಇನ್ನೂ ಜೀವಂತವಾಗಿ ಇದೆ ಅಂದರೆ ನಿಜವಾಗ್ಲೂ ದುಃಖ ಆಗ್ತದೆ. ಸ್ವಾತಂತ್ರ್ಯ ಬಂದು 76 ವರ್ಷ ಕಳೆದರೂ ಕೂಡ ಇನ್ನೂ ಮನೆ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಗಮನಕ್ಕೆ ಬರ್ತಾ ಇದೆ. ನಿಜವಾಗ್ಲೂ ಇಂಥ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಇಂಥವರನ್ನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಮುನೇಶ್ ಅವರು ಹಾಗೂ ಈ ಊರಿನ ಹಿರಿಯರಾಗ್ತಕ್ಕಂಥ ನಮ್ಮ ಅರಿವು ಪ್ರಭಾಕರ್ ಅವರು ಹಾಗೂ ಈ ಊರಿನ ಜನರೆಲ್ಲರೂ ಸೇರಿ ಅವ್ರಿಗೆ ಒಂದೇ ಒಂದು ಒಳ್ಳೆ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಪ್ರಗತಿ ಮುನೇಶ್ ಅವರು ತಾಲೂಕಿನಲ್ಲಿ ಇಂಥ ಜನರನ್ನು ಗುರುತಿಸಿ ಅವತ್ತು ಅವರ ಕೈಲಾದ ಮಟ್ಟಿಗೆ ಎಲ್ರಿಗೂ ಈ ಥರ ಅನುಕೂಲ ಮಾಡಿಕೊಡ್ಬೇಕೆಂದು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಈ ದಿನ ಈ ಮನೆಯ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ರು ಊರಿನ ಗ್ರಾಮಸ್ಥರು. ಇವಾಗ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಿಜವಾಗ್ಲೂ ತುಂಬ ಇಂಥ ಕಾರ್ಯಕ್ರಮಗಳು ತಾಲೂಕಿನಾದ್ಯಂತ ನಡೀಬೇಕು ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.